ಎಲ್ಲರಿಗೂ ನಮಸ್ಕಾರ. ದ್ವೇಷ ಸುಟ್ಟು ಪ್ರೀತಿ ಬೆಳೆಸೋ ಮಾನವ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಆ ಆ ಆ ದ್ವೇಷ ಸುಟ್ಟು ಪ್ರೀತಿ ಬೆಳೆಸೋ ಮಾನವ, ದ್ವೇಷ ಸುಟ್ಟು ಪ್ರೀತಿ ಬೆಳೆಸೋ ಮಾನವ, ದ್ವೇಷ ಬೆಳೆಸಿ ಏನು ಸಾಧಿಸಿ ವೇಳೋ ನೀನು ಮಾನವ, ದ್ವೇಷ ಬೆಳೆಸಿ ಏನು ಸಾಧಿಸಿ ವೇಳೋ ನೀನು ಮಾನವ, ದ್ವೇಷದಿಂದ ಈ ಬದುಕೆ ನಾಶ ಕೇಳೋ ನೀನು ಮಾನವ, ದ್ವೇಷದಿಂದ ಈ ಬದುಕೆ ನಾಶ ಕೇಳೋ ನೀನು ಮಾನವ. ದ್ವೇಷ ಸುಟ್ಟು ಪ್ರೀತಿ ಬೆಳೆಸೋ ಮಾನವ, ದ್ವೇಷ ಬೆಳೆಸಿ ಏನು ಸಾಧಿಸಿ ಬೇಳೋ ನೀನು ಮಾನವ. ಪ್ರೀತಿ ಬೆಳೆಸಿ ಬೆಟ್ಟದಷ್ಟು ಬೆಳೆಸಬಹುದು ಕೇಳಿಲ್ಲಿ ನೀನು ಮಾನವ, ಪ್ರೀತಿ ಬೆಳೆಸಿ ಬೆಟ್ಟದಷ್ಟು ಬೆಳೆಸಬಹುದಿಲ್ಲಿ ಕೇಳೋ ನೀನು ಮಾನವ. ದ್ವೇಷ ಬೆಳೆಸಿ ಎಳ್ಳು ಕಾಳಿನಷ್ಟು ಬೆಳೆಸಲಾಗದಿಲ್ಲಿ ಕೇಳೋ ಮಾನವ, ದ್ವೇಷ ಬೆಳೆಸಿ ಎಳ್ಳು ಕಾಳಿನಷ್ಟು ಬೆಳೆಸಲಾಗದಿಲ್ಲಿ ಕೇಳೋ ಮಾನವ. ಪ್ರೀತಿ ಮುಂದೆ ಈ ದ್ವೇಷ ಎಂದು ಉಳಿಯಲಾಗದಿಲ್ಲಿ ಕೇಳೋ ಮಾನವ, ಪ್ರೀತಿ ಮುಂದೆ ಈ ದ್ವೇಷ ಎಂದು ಉಳಿಯಲಾಗದಿಲ್ಲಿ ಕೇಳೋ ಮಾನವ. ಪ್ರೀತಿಯಿಂದ ಈ ಲೋಕವನ್ನೇ ಗೆಲ್ಲಬಹುದು ಕೇಳೋ ಮಾನವ, ಪ್ರೀತಿಯಿಂದ ಈ ಲೋಕವನ್ನೇ ಗೆಲ್ಲಬಹುದು ಕೇಳಿಲ್ಲಿ ಮಾನವ, ದ್ವೇಷದಿಂದ ನಿನ್ನ ನೀನೆ ಗೆಲ್ಲಲಾಗದಿಲ್ಲಿ ಕೇಳೋ ಮಾನವ, ದ್ವೇಷದಿಂದ ನಿನ್ನೆ ನೀನು ಗೆಲ್ಲಲಾಗದಿಲ್ಲಿ ಕೇಳೋ ಮಾನವ, ದ್ವೇಷದಿಂದ ನಿನ್ನ ನೀನೆ ಇಲ್ಲಿ ಗೆಲ್ಲಲಾಗದಿಲ್ಲಿ ಕೇಳೋ ಮಾನವ. ದ್ವೇಷ ಸುಟ್ಟು ಪ್ರೀತಿ ಬೆಳೆಸೋ ಮಾನವ, ದ್ವೇಷ ಬೆಳೆಸಿ ಏನು ಸಾಧಿಸಿ ವೇಳೋ ನೀನು ಮಾನವ, ದ್ವೇಷ ಬೆಳೆಸಿ ಏನು ಸಾಧಿಸಿ ವೇಳೋ ನೀನಿಲ್ಲಿ ಮಾನವ. ದ್ವೇಷದಿಂದ ಈ ಬದುಕು ಎರಡು ಸುಟ್ಟೋಗುವುದಿಲ್ಲಿ ಕೇಳೋ ಮಾನವ, ದ್ವೇಷದಿಂದ ಈ ಬದುಕು ದೇಹ ಎರಡು ಸುಟ್ಟೋಗುವುದಿಲ್ಲಿ ಕೇಳೋ ಮಾನವ. ಈ ದ್ವೇಷದಿಂದ ಈ ಬದುಕು ದೇಹ ಎರಡು ಸುಟ್ಟೋದ ಮೇಲೆ ಈ ದೇಹದಲ್ಲಿ ಈ ಬದುಕಿನಲ್ಲಿ ಇನ್ನೇನುಳಿದಿರುವುದಿಲ್ಲಿ ಕೇಳೋ ಮಾನವ. ಈ ದ್ವೇಷದಿಂದ ಈ ಬದುಕು ದೇಹ ಎರಡು ಸುಟ್ಟೋದ ಮೇಲೆ ಈ ದೇಹದಲ್ಲಿ ಬದುಕಿನಲ್ಲಿ ಇನ್ನೇನುಳಿದಿರುವುದಿಲ್ಲಿ ಕೇಳೋ ಮಾನವ. ಪ್ರೀತಿ ಒಂದಿದ್ದರೆ ಸಾಕಿಲ್ಲಿ ಕೇಳೋ ಮಾನವ. ಈ ದೇಹ ಬದುಕು ಎರಡು ಸ್ವರ್ಗ ಕಣೋ ಮಾನವ. ಪ್ರೀತಿ ಒಂದಿದ್ದರೆ ಸಾಕಿಲ್ಲಿ ಕೇಳೋ ಮಾನವ. ಈ ದೇಹ ಬದುಕು ಎರಡು ಸ್ವರ್ಗ ಕಾಣೋ ಮಾನವ. ಪ್ರೀತಿ ಒಂದಿದ್ದರೆ ಸಾಕು ಕಾಣೋ ಮಾನವ. ಪ್ರೀತಿ ಒಂದಿದ್ದರೆ ಸಾಕು ಕಾಣೋ ಮಾನವ. ಅಂಗೈಲೆ ಸ್ವರ್ಗ ನೋಡಬಹುದು ಕೇಳೋ ಮಾನವ. ಪ್ರೀತಿ ಒಂದಿದ್ದರೆ ಸಾಕು ಕಾಣೋ ಮಾನವ. ಅಂಗೈಲೆ ಸ್ವರ್ಗ ಕಾಣಬಹುದು ನೋಡೋ ಕೇಳೋ ಮಾನವ. ದ್ವೇಷದಿಂದ ಗುಡ್ಡದಷ್ಟು ಸಾಧಿಸಲಾಗದಿಲ್ಲಿ ಕೇಳೋ ಮಾನವ. ದ್ವೇಷದಿಂದ ಗುಡ್ಡದಷ್ಟು ಸಾಧಿಸಲಾಗದಿಲ್ಲಿ ಕೇಳೋ ಮಾನವ. ಪ್ರೀತಿಯಿಂದ ಬೆಟ್ಟದಷ್ಟು ಗೆಲ್ಲಬಹುದಿಲ್ಲಿ ಕೇಳೋ ಮಾನವ. ಪ್ರೀತಿಯಿಂದ ಬೆಟ್ಟದಷ್ಟು ಗೆಲ್ಲಬಹುದಿಲ್ಲಿ ಕೇಳೋ ಮಾನವ. ಪ್ರೀತಿಯಿಂದ ಬೆಟ್ಟದಷ್ಟು ಸಾಧಿಸಬಹುದಿಲ್ಲಿ ಕೇಳೋ ಮಾನವ. ಈ ಸತ್ಯ ನಿತ್ಯ ತಿಳಿದು ದ್ವೇಷ ಬಿಟ್ಟು ಪ್ರೀತಿಯಿಂದ ಈ ಬದುಕು ಕಟ್ಟಿಕೊಳ್ಳೋ ಮಾನವ. ಈ ಸತ್ಯ ನಿತ್ಯ ತಿಳಿದು ದ್ವೇಷ ಬಿಟ್ಟು ಪ್ರೀತಿಯಿಂದ ನಿನ್ನ ಬದುಕು ಕಟ್ಟಿಕೊಳ್ಳೋ ಮಾನವ. ಈ ಸತ್ಯ ನಿತ್ಯ ತಿಳಿದು ದ್ವೇಷ ಬಿಟ್ಟು ಪ್ರೀತಿಯಿಂದ ಈ ಬದುಕು ಕಟ್ಟಿಕೊಳ್ಳೋ ಮಾನವ. ನಿನ್ನ ಬದುಕು ಕಟ್ಟಿಕೊಳ್ಳೋ ಮಾನವ. ನಿನ್ನ ಬದುಕು ಕಟ್ಟಿಕೊಳ್ಳೋ ಮಾನವ.